Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಚಾಮರಾಜನಗರದಿಂದ ಎಚ್ ಡಿ ಕೋಟೆಗೆ ಶಿಫ್ಟ್ ಆಗ್ತಾ ಇದ್ದೀನಿ. ಸೊ ಇದು ಮೈಸೂರು ಡಿಸ್ಟಿಕ್ಗೆ ಸೇರಿರೋ ಊರು. ಸೊ ಇಲ್ಲಿ ನಾನು ಮುಂಚಿತವಾಗಿ ಮನೆಯೆಲ್ಲ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಒಂದು ಮನೆಯೆಲ್ಲ ಫೈನಲ್ ಆದಮೇಲೆ ನಿಮಗೆ ಆ ವಿಡಿಯೋನು ನಿಮಗೆ ಶೇರ್ ಮಾಡ್ತೀನಿ. ಸೊ ಅಲ್ಲಿಂದ ಮನೆಯೆಲ್ಲ ನೋಡಿಕೊಂಡು ವಾಪಸ್ ಬರಬೇಕಾದ್ರೆ ತುಂಬಾ ಬೇಜಾರಾಗ್ತಾಯಿತ್ತು. ಯಾಕಂತೇಳಿದ್ರೆ ಇಲ್ಲೆಲ್ಲ ನನಗೆ ತುಂಬ ವರ್ಷದಿಂದ ಇದ್ದಿದ್ದರಿಂದ ಚಾಮರಾಜನಗರದಲ್ಲಿ ಯಾವುದೇ ಒಂದು ಅಂಗಡಿ ಆಗಿರ್ಬೋದು, ಚಾಟ್ಸ್ಗಾಗಿರ್ಬೋದು, ಯಾವುದೇ ಒಂದು ಶಾಪಿಂಗ್ ಆಗಿರಬಹುದು, ಎಲ್ಲದಕ್ಕೂ ಒಂದು ಹೋಟೆಲ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಗೊತ್ತಿತ್ತು. ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ನಂಗೆ ಬಿಟ್ಟು ಹೋಗೋಕ್ಕಂತೂ ಮನಸ್ಸೇ ಆಗ್ತಾಯಿಲ್ಲ. ಬಟ್ ಅಲ್ಲಿ ಹೋದಾದ್ಮೇಲೆ ಏನಪ್ಪ ಮಾಡೋದು, ಇಲ್ಲಿ ಥರ ಅಲ್ಲಿ ಸಿಗುತ್ತೋ ಏನೋ ಅನ್ನೋದು ತುಂಬ ಯೋಚನೆ ಆಗ್ತಾಯಿತ್ತು. ಬಟ್ ಫೈನಲಿ ನನಗೊಂದು ಕೇಕ್ ಪ್ಯಾಲೇಸ್ ಅನ್ನೋ ಅಂಥದ್ದು ಸಿಕ್ತು ನನಗೆ. ಸೊ ಈಗ ವಿಡಿಯೋದಲ್ಲೆಲ್ಲ ತೋರಿಸ್ತಾ ಇದ್ದೀನಲ್ಲ, ಅದಂತೂ ತುಂಬಾ ಚೆನ್ನಾಗಿದೆ. ಬರ್ಡೇ ಪಾರ್ಟಿಗೆಲ್ಲ ತುಂಬ ಚೆನ್ನಾಗಿದೆ. ಸೊ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ಅದೊಂದು ಖುಷಿ ಆಯಿತು ನನಗೆ. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ಹೋಗ್ಬೋದಲ್ಲ ಅಂತ ತುಂಬಾ ಖುಷಿ ಆಯಿತು. ಹೊಸ ಮನೆ ಮಾಡ್ತಾ ಇರೋದ್ರಿಂದ ನನಗೊಂದು ಕೆಲವೊಂದು ಕನ್ಫ್ಯೂಷನ್ಸ್ಗಳಿದೆ, ಅದಕ್ಕೆ ನಿಮ್ಮ ಸಜೆಷನನ್ನು ಕೇಳಬೇಕು ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ನಿಮಗೆ ಗೊತ್ತಿರೋಂಥ ಮಾಹಿತಿಗಳನ್ನು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ಸೊ ಫಸ್ಟು ನನ್ನ ಕನ್ಫ್ಯೂಷನ್ ಏನು ಅಂತ ಹೇಳಿದ್ರೆ, ಸೊ ಗ್ಯಾಸ್ ಸ್ಟವ್ ತಗೊಳ್ಳೋದು ಯಾವ ಗ್ಯಾಸ್ ಸ್ಟವ್ ಆದರೆ ಬೆಸ್ಟ್ ಮನೆಗೆ ಅನ್ನೋದು ನನ್ನ Confusions. ಸೊ ನಂದೇನು ಅಂತ ಹೇಳಿದ್ರೆ, ನನಗಿಷ್ಟ ಇರೋದು ಆಟೋಮೆಟಿಕ್ ಸ್ಟವ್, ಗ್ಯಾಸ್ ಸ್ಟವ್ ತೊಗೋಬೇಕು ಅನ್ನೋದು ನನಗೆ ತುಂಬಾ ಇಷ್ಟ. ಬಟ್ ಕೆಲವರು ಹೇಳಿದ್ರು ಅದು ಪ್ರಾಬ್ಲಮೆಟಿಕ್ ಆಗಿದೆ ಅಂತ ಹೇಳಿದ್ರು. ಬಟ್ ನನಗೆ ನಮ್ಮ ಅಕ್ಕ ಯೂಸ್ ಮಾಡ್ತಾ ಇದ್ದಾರೆ, ಹಾಗಾಗಿ ನಾ ಅಲ್ಲಿ ನೋಡಿದಾಗ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ನನಗೆ ಈ ಕಡೆ ಮಾಮೂಲಿ ನಾರ್ಮಲ್ ಗ್ಯಾಸ್ ಸ್ಟವ್ ತಗೊಳ್ಳೋದಾ ಅಥವಾ ಆಟೋಮೆಟಿಕ್ ಗ್ಯಾಸ್ ಸ್ಟವ್ ತಗೊಳ್ಳೋದಾ ಅನ್ನೋದೇ ಕನ್ಫ್ಯೂಷನಲ್ಲಿದ್ದೀನಿ. ಸೊ ನಿಮಗೇನಾದ್ರೂ ಅದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತುಂಬ ನನಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಕಮೆಂಟ್ಸ್ ನನಗೆ ತುಂಬಾ ಯೂಸ್ಫುಲ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಏನಿದೆಯೋ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೊಸ ಮನೆ ಮಾಡೋದಕ್ಕೆ ಇನ್ನೇನೇನು ನಿಮ್ಮ ಸಲಹೆಗಳು ಬೇಕು ಅನ್ನೋದನ್ನು ಕೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾವುದೇ ಬೇಜಾರು ಮಾಡ್ಕೊಳ್ದೇ ನನಗೆ ಸಲಹೆಯನ್ನು ಕೊಡಿ. ಸೊ ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ ನನ್ನನ್ನು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಸೊ ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾವುದೇ ಅಮೌಂಟ್ ನಿಮ್ಮಲ್ಲಿ ಕಟ್ಟಾಗೋದಿಲ್ಲ. ಸೊ ಹಾಗಾಗಿ ಫ್ರೀ ಇರೋದ್ರಿಂದ ದಯವಿಟ್ಟು ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಹಾಗೂ ನನ್ನನ್ನು ಸಪೋರ್ಟ್ ಮಾಡಿ. ಹಾಗೆ ನನ್ನ ವ್ಯೂವರ್ಸಲ್ಲಿ ತುಂಬ ಜನ ಎಕ್ಸ್ಪೀರಿಯನ್ಸ್ ಹ್ಯಾಂಡಲ್ ಇದ್ದೀರಾ. ಸೊ ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಫ್ರೀ ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ. Thanks for watching.